ಆಗ ಮಾಲೀಕ, ಈಗ ಭಿಕ್ಷುಕ. ನಂಬಿಕೆ ದ್ರೋಹದಿಂದ ನೊಂದ ವ್ಯಕ್ತಿ. ಬೆಚ್ಚಿ ಬೀಳಿಸುವ ಸ್ಟೋರಿ ನೋಡಿ. ಹಲವು ಭಿಕ್ಷುಕರು ಲಕ್ಷಗಟ್ಟಲೆ ಸಂಪಾದಿಸಿ ಸುದ್ದಿಯಾಗಿದ್ದಾರೆ. ಮತ್ತೆ ಹಲವರು ಸೊನ್ನೆಯಿಂದ ಆರಂಭಿಸಿ ಉದ್ಯಮದಲ್ಲಿ ಯಶಸ್ವಿಯಾಗಿ ಹಲವರಿಗೆ ಆದರ್ಶವಾಗಿದ್ದಾರೆ. ಇಂತಹವರ ನಡುವೆಯೂ ಎಲ್ಲವೂ ಇದ್ದು ಅದನ್ನು ಕಳೆದುಕೊಳ್ಳುವವರ ಕತೆಗಳು ಸುದ್ದಿಯಾಗುವುದಿಲ್ಲ. ಆದರೆ ಇನ್ಸ್ಟಾದಲ್ಲಿ ಹಂಚಿಕೊಂಡಿರುವ ವಿಡಿಯೋವೊಂದರಲ್ಲಿ ಮಾಲೀಕನಿಂದ ಭಿಕ್ಷುಕನಾಗಿರುವ ವ್ಯಕ್ತಿಯ ಕತೆ ನೆಟ್ಟಿಗರಿಗೆ ಬೇಸರ ಮೂಡಿಸಿದೆ. ಗಲೀಜಾದ ಬಟ್ಟೆ ಧರಿಸಿ ಸಲೀಸಾಗಿ ಇಂಗ್ಲಿಷ್ ಮಾತನಾಡುವ ವ್ಯಕ್ತಿಗೆ ಆತನ ಬಗ್ಗೆ ಹೇಳುವಂತೆ ಕೇಳಲಾಗುತ್ತದೆ. ಆತ ತಾನು ಓದಿದ್ದು BE mechanical engineer ಎನ್ನುತ್ತಾನೆ. ಒಂದು ಕಾಲದಲ್ಲಿ ಪ್ರೊಪರೇಟರ್ ಆಗಿದ್ದೆ, ಇಂದು ಬೆಗ್ಗರ್ ಆಗಿದ್ದೀನಿ, ನಾನೆಲ್ಲವನ್ನ ಕಳೆದುಕೊಂಡಿದ್ದೇನೆ, ಪ್ರತಿಯೊಬ್ಬರೂ ಮೋಸ ಮಾಡಿದ್ದಾರೆ ಎನ್ನುವ ಆತನ ಮಾತುಗಳು ನೆಟ್ಟಿಗರ ಹೃದಯ ಕರಗಿಸಿದೆ. ಇವರದ್ದು ನೊಂದ ಜೀವ, ತುಂಬಾ ನಂಬಿದವರು ಮೋಸ ಮಾಡಿದಾಗ ಹೀಗಾಗುತ್ತದೆ ಎನ್ನುತ್ತಿದ್ದಾರೆ. ನಿಮ್ಮ ಬಳಿ ಶಿಕ್ಷಣವಿದೆ, ಕೆಲಸವೇಕೆ ಮಾಡಬಾರದು ಎಂದಾಗ, ಇದೆ, ಆದರೆ ನನ್ನಂಥವರು ಸಾಕಷ್ಟು ಜನರಿದ್ದಾರೆ, ಎಲ್ಲ ಖಿನ್ನತೆ ಒತ್ತಡದಿಂದ ಬಳಲುತ್ತಿದ್ದಾರೆ, ಕುಟುಂಬಕ್ಕೆ ಹಣ ಬೇಕು, ಅವರ ಒತ್ತಡಕ್ಕೆ ಹಾಕ್ತಾರೆ ಎನ್ನುತ್ತಾರೆ. ಮುಂದುವರೆದು ನಾನು ಕಂಪನಿಯ ಮಾಲೀಕನಾಗಿದ್ದೆ, ಈಗ ಇನ್ನೊಬ್ಬರೊಂದಿಗೆ ಕೆಲಸ ಮಾಡೋಕೆ ಸಿದ್ಧನಿಲ್ಲ ಎನ್ನುತ್ತಾರೆ. ಎಲ್ಲಿರ್ತೀರಾ ಅಂದಾಗ ಬೀದಿಲಿ ಮಲ್ಕೋತೀನಿ, ಸಿಕ್ಕಿದ್ದು ತಿಂತೀನಿ ಅಂತಾರೆ ಇವರು. ಈ ವ್ಯಕ್ತಿ ಯಾರು, ಎಲ್ಲಿ ಸಿಕ್ಕರು, ಯಾವ ವಿವರಗಳು ವಿಡಿಯೋದಲ್ಲಿಲ್ಲ. ಆದರೆ ಈ ವ್ಯಕ್ತಿ ಖಿನ್ನತೆಯಲ್ಲಿರುವುದನ್ನು ನೆಟ್ಟಿಗರು ಗಮನಿಸಿದ್ದಾರೆ. ಚಿಕಿತ್ಸೆ ಸಿಕ್ಕರೆ ಈತ ಮತ್ತೆ ಕಂಪನಿಯ ಮಾಲೀಕರಾಗ್ತಾರೆ ಎನ್ನುತ್ತಿದ್ದಾರೆ. ಹಲವರು ಆತನ ಪರಿಸ್ಥಿತಿಯ ಬಗ್ಗೆ, ಆತ ಅನುಭವಿಸಿರಬಹುದಾದ ವಂಚನೆ ಬಗ್ಗೆ ಖೇದ ವ್ಯಕ್ತಪಡಿಸಿದರೆ, ಮತ್ತೆ ಕೆಲವರು ಬದುಕಬೇಕೆನ್ನುವವರಿಗೆ ಹಲವು ದಾರಿಗಳಿವೆ, ಈಸಬೇಕು, ಇದ್ದು ಜಯಿಸಬೇಕು ಎನ್ನುತ್ತಿದ್ದಾರೆ.
That is the main issue because the family background, everybody is putting this pressure on. What they need, they need a money, right? Let him take.
ಅಲ್ಲ, ಇವಾಗ ಮನೆ ಇಲ್ಲ, ಏನು ಇಲ್ಲ.
ಏನಿಲ್ಲ.
ನಿಮ್ದು?
ಬೀದಿ ಮೇಲೆ ಮಲ್ಕೊಂತೀನಿ. ಏನೋ ತಿನ್ಕೊಂತೀನಿ ಯಾರು.
ಯಾಕೆ? ಅಲ್ಲ, ಮನೆಗೂ ಯಾಕೆ ಹೋಗಲ್ಲ ನೀವು?
See, that's what I'm the proprietor of the company. I'm not ready to work with somebody else.